Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾನಂತೂ ಚೆನ್ನಾಗಿಲ್ಲ, ಯಾಕೆಂದರೆ 2-3 ಡೇಸಿಂದ ಹುಷಾರಿಲ್ಲ, ಫುಲ್ಲು ಫೀವರು, ಕೋಲ್ಡು, ಕೆಮ್ಮು. ಸೊ ವೀಡಿಯೋನೇ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ಒಂದು 2-3 ಡೇಸ್ ಆಗೋಯ್ತು ನಾನು ವೀಡಿಯೋ ಅಪ್ಲೋಡ್ ಮಾಡೋದು, ವೀಡಿಯೋ ಮಾಡೋದು. ಸೊ ಹಾಗಾಗಿ ತುಂಬ ಲೇಟ್ ಆಗಿದೆ, ಬೇಡ ಇನ್ನೂ ಗ್ಯಾಪ್ ಕೊಡೋದು ಬೇಡ, ವೀಡಿಯೋ ಮಾಡಾಕೋಣ ಅಂಥೇಳಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ವಾಯ್ಸ್ ಚೆನ್ನಾಗಿಲ್ಲ, ಸೊ ನನ್ನ ವಾಯ್ಸ್ ಎಲ್ಲ ಕ್ಲಿಯರ್ ಆದಮೇಲೆ ನಾನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನನಗೆ ನನ್ನ ವಾಯ್ಸ್ ಕೇಳೋದಕ್ಕಾಗ್ತಿಲ್ಲ, ಅಷ್ಟು ಕಷ್ಟ ಅನಿಸ್ತಾ ಇದೆ, ತುಂಬ ಇರಿಟೇಟ್ ಆಗ್ತಿದೆ ನನಗೆ. ಸ್ವಲ್ಪ ಒಂಚೂರು ಜೋರಾಗಿ ಮಾತಾಡೋದ್ರೂ ಕೆಮ್ಮು ಶುರು ಆಗುತ್ತೆ. ಸೊ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ ನನಗೆ. ಸೊ ಅದಕ್ಕೋಸ್ಕರ ಮಾಡೋದು ಬೇಡ ಅಂದ್ಕೊಂಡಿದ್ದೆ, ಬಟ್ ಹೆಂಗಿದೀವೋ ಹಾಗೆ ಇದ್ದಿದ್ದಂಗೆ ವಿಡಿಯೋ ಮಾಡಬೇಕು. ಯಾವಾಗಲೂ ನಾವು ಫಿಲ್ಟ್ರ್ ಹಾಕೋಕ್ಕಾಗಲ್ಲ. ಸೊ ನಾನು ಹಿಂಗೆ ಇರೋದು, ಯಾವಾಗಲೂ ಇದೇ ಥರ ಇರ್ತೀನಿ ಅನ್ನೋ ಥರ ಅದೆಲ್ಲ ಏನಿಲ್ಲ. ಸೊ ಹುಷಾರಿಲ್ಲದೆ ಇರುವಾಗಲೂ ಕೂಡ ವ್ಲಾಗ್ನ ಮಾಡೋಣ ಅಂಥೇಳಿ ಇವತ್ತು ಇದು ಮಾಡ್ತಾಯಿದ್ದೀನಿ. ಮೊನ್ನೆ ಎಲ್ಲ ಫುಲ್ ಬೆಡ್ ರೆಸ್ಟಲ್ಲಿದ್ದೆ, ಯಾಕೆಂದರೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಫೀವರ್ ಇತ್ತು. ಸೊ ಹಾಗಾಗಿ ಇವತ್ತು ಸ್ವಲ್ಪ ಒಂದು 50-50 ಪರವಾಗಿಲ್ಲ, ಮಾಡ್ಬೋದು, ಮಾತಾಡ್ಬೋದು ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಸೊ ಖುಷಿ ಖುಷಿಯಾಗಿ ನನ್ನ ವ್ಲಾಗ್ನ ಯಾರ್ಯಾರು ನೋಡ್ತಿದ್ರೋ, ಸೊ ನಿಮ್ಮೆಲ್ರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನಿಮ್ಮ ಒಂದು ವ್ಯಾಲ್ಯೂಬಲ್ ಟೈಮ್ನ ನನಗೆ ಕೊಟ್ಟು, ನನ್ನ ವಿಡಿಯೋಗೆ ನೀವು ಕೊಟ್ಟು ನೋಡ್ತಿದ್ದೀರಲ್ಲ, ಸೊ ನಿಮ್ಮೆಲ್ರಿಗೂ thanks and hats off. So ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬ್ರೇಕ್ಫಾಸ್ಟ್ ಏನು ಮಾಡೋದು ಅನ್ನೋದು ದೊಡ್ಡ ಟೆನ್ಷನ್ ನನಗೆ. ಈ ಫೀವರಲ್ಲೂ ನನಗೆ ಅದೇ ಒಂದು ದೊಡ್ಡ, ಇನ್ನೂ ನನಗೆ ಫೀವರ್ನ ಜಾಸ್ತಿ ಮಾಡ್ತಾಯಿದೆ. ಏನು ಟಿಫನ್ ಮಾಡೋದು, ಏನು ಬ್ರೇಕ್ಫಾಸ್ಟ್ ಮಾಡೋದು, ಏನು ತಿನ್ನೋದು, ಏನು ಮಾಡ್ಕೊಂಡು ತಿನ್ನೋದು, ಇದೇ ದೊಡ್ಡ ಟೆನ್ಷನ್ ನನಗೆ. ಸರಿ ಆಯಿತು. ಆಮೇಲೆ ನಮ್ಮ ಮನೆಯವರು ಹೇಳಿದ್ರು, ಏನಾದರೂ ಫಾಸ್ಟಾಗಿ ಏನಾದರೂ ಮಾಡೋಕ್ಕಿದ್ರೆ ಮಾಡು, ಆಗಿಲ್ಲ ಅಂದರೆ ಹೊರಗಡೆಯಿಂದ ತೊಗೊಂಬಂದು ತಿನ್ನೋಣ ಅಂತ. ಸೊ ನಾನು ಟ್ಯಾಬ್ಲೆಟ್ ಎಲ್ಲ ತೊಗೋತಿದ್ದೆ, ನನಗೆ ಹೊರಗಡೆಯಿಂದ ತಿನ್ನೋಕ್ಕೆ ಇಷ್ಟ ಆಗ್ತಿಲ್ಲ, ಮತ್ತು ಬಾಯಲ್ಲಿ ಟೇಸ್ಟೇ ಗೊತ್ತಾಗ್ತಿಲ್ಲ. ಹೊರಗಡೆಯಿಂದ ತಂದು ತಿನ್ನೋದು ಕೂಡ ವೇಸ್ಟೇನೆ ಸುಮ್ಮನೆ. ಸೊ ಹಂಗಾಗಿ ಮನೆಯಲ್ಲೇ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ. ಸೊ ಇವತ್ತು ಇಡ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಪ್ಯಾಕೆಟಲ್ಲೇ ಇಡ್ಲಿ ಪ್ಯಾಕೆಟ್ಸ್, ಇಡ್ಲಿದು ಸೂಜಿ, ಏನೋ ಸೂಜಿ, ಅದೇನೋ ಇಡ್ಲಿ ಸೂಜಿ ಅಂತ ಬರುತ್ತಲ್ಲ ಪ್ಯಾಕೆಟು, ಆ ಪ್ಯಾಕೆಟ್ನೇ ತೊಗೊಂಡು ಬಂದುಬಿಟ್ಟು ನೆನೆಸಿಟ್ಟು ಸೊ ಅದರಲ್ಲಿ ಇಡ್ಲಿ ಮಾಡೋಣ ಅಂತ. ಸೊ ಹಾಗಾಗಿ ನಿನ್ನೆನೇ ನೈಟು ನಮ್ಮ ಮನೆಯವರು ಪಾಪ ತೊಗೊಬಂದು ಅವರೇ ನೆನೆಸಿಟ್ಟಿದ್ದಾರೆ. ಸೊ ಇವಾಗ ಅದರಿಂದ ಇಡ್ಲಿ ಮಾಡಬೇಕು. ಇಡ್ಲಿ ಮಾಡಿದ್ಮೇಲೆ ಸುಮಾರು ಕೆಲಸ ಇದೆ, ಪಾತ್ರೆ ತೊಳಿಬೇಕು, ಬಟ್ಟೆ ವಾಶ್ ಮಾಡಬೇಕು, ಮನೆ ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು. ಅಯ್ಯೋ, ಇದನ್ನೆಲ್ಲ ನೆನೆಸ್ಕೊಂಡಾಗ ನನ್ನ ಜ್ವರ ಇನ್ನೂ ಜಾಸ್ತಿ ಆಗುತ್ತೆ, ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಸೊ ಏನು ಮಾಡೋಂಗಿಲ್ಲ. ಆಲ್ಮೋಸ್ಟ್ ಹೆಣ್ಮಕ್ಳು ಹುಷಾರಿಲ್ದಿರೋ ಟೈಮಲ್ಲಿ ರೆಸ್ಟ್ ಮಾಡೋಕ್ಕೆ ತುಂಬ ಇಷ್ಟಪಡ್ತಾರೆ. ಯಾರಿಗೂ ಕೆಲಸ ಅಪ್ಪ ಇದರಿಂದ ಒಂದು 2 ದಿನ ರೆಸ್ಟ್ ಸಿಕ್ಕರೆ ಸಾಕಪ್ಪ, ಇನ್ನೂ 2 ದಿನ ನನಗೆ ಹುಷಾರಿಲ್ಲ ಹುಷಾರಿಲ್ಲ, ನಾನು ಇನ್ನೂ ಹುಷಾರಾಗಿಲ್ಲ ಅಂತಲೇ ಹೇಳ್ಕೊಂಡು ಸ್ವಲ್ಪ ಸುಳ್ಳು ಹೇಳ್ಕೊಂಡು ಡ್ರಾಮಾ ಮಾಡಿಕೊಂಡು ಅದರಲ್ಲೇ ಇರೋಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಸ್ವಲ್ಪ ಅವಾಗಲಾದ್ರೂ ನಮಗೆ ಕೈ ಫ್ರೀ ಆಗುತ್ತೆ, ಸ್ವಲ್ಪ ರೆಸ್ಟ್ ಮಾಡ್ತೀವಿ, ಅದರಿಂದ ಆಚೆ ಬರ್ತೀವಿ ಅನ್ನೋದು ಅದೊಂದು ಉದ್ದೇಶ, ಅದೊಂದರಿಂದ ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ. ಒಂದೊಂದು ಸರಿ ಮಾತಾಡುವಾಗ ಹಿಂಗೆ ತೊದಲಾಗುತ್ತೆ, ದಯವಿಟ್ಟು ಅದೊಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ, ನನಗೆ ಸ್ವಲ್ಪ ಕಷ್ಟ.
ಮಾತಾಡ್ತಾ ಮಾತಾಡ್ತಾ ತೊದಲು ಬಿಡ್ತೀನಿ, ನಾಲ್ಗೆ ಟ್ವಿಸ್ಟ್ ಆಗಲ್ಲ ನನಗೆ. ಸೊ ಹಂಗಾಗಿ ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಫಸ್ಟು ನಾನು ಟ್ಯಾಬ್ಲೆಟ್ ತೊಗೋಬೇಕು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಚಕ ಚಕ ಅಂತ ಫಸ್ಟ್ ಫಸ್ಟ್ ಫಾಸ್ಟಾಗಿ ಎಷ್ಟಾಗುತ್ತೋ ಅಷ್ಟು ನಿಧಾನವಾಗಿ ಕೆಲಸಗಳನ್ನ ಮಾಡ್ಕೊತೀನಿ. ಅದನ್ನು ನಾನು ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ.
ಬರೀ ಒಂದೇ ಒಂದು ವಾರ ನನ್ನ ಮನೇಲಿ ಇರಲಿಲ್ಲ, ಅಷ್ಟಕ್ಕೇ ನೋಡಿ ಹೆಂಗೆಲ್ಲ ಆಗಿದೆ, ಯಾವ ಥರ ಇಟ್ಟಿದ್ದಾರೆ ಮನೇನ, ಎಷ್ಟು ಧೂಳು ಕೂತಿದೆ ಗೊತ್ತಾ ಯಪ್ಪ. ಅದು ಎಲ್ಲಿಂದ ಬರುತ್ತೋ ಧೂಳು ಗೊತ್ತಿಲ್ಲ. ಇಲ್ಲಿ ನೋಡಿ, ಇದ್ರ ಮೇಲೆಲ್ಲ ಎಷ್ಟು ಧೂಳಿದೆ. ಇದು ನೋಡಿ ಹೆಂಗೆ ಕಟ್ಕೊಂಡಿದೆ ಸದ್ಲಿ ಎಲ್ಲ. ಇಲ್ಲಿ ನೋಡಿ, ಒಂದು ಕಡೆನೂ ಬಿಟ್ಟಿಲ್ಲ, ಎಲ್ಲ ಕಡೆನೂ ಕಟ್ಕೊಂಡ್ಬಿಟ್ಟಿದೆ ಸದ್ಲಿ. ನಾನೇ ರಾಜ ನಾನೇ ರಾಣಿ ಅಂತ ನಾವು ಬರೋವರೆಗೂ ಇದೇ ಇದ್ರದ್ದೇ ಹವಾ. ಸೊ ಅದೇನು ಹೇಳ್ತಾರಲ್ಲ ಹಾಗೆ ಸಿಕ್ಕಾಪಟ್ಟೆ ಧೂಳು. ಅದರಲ್ಲೂ ಈ ರೋಡ್ ಸೈಡಲ್ಲಿ ಮನೆಗಳಿದ್ರಂತೂ ಇದೇ ಬಾಳು. ಸೊ ಮನೇನ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ಬೇಕು. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾತ್ರ ಕ್ಲೀನ್ ಮಾಡ್ತೀನಿ. ಸೊ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು. ಆಲ್ರೆಡಿ ಹಾಕಿದ್ದೀನಿ, ಬಟ್ ಇನ್ನೂ ಆನ್ ಮಾಡಿಲ್ಲ. ಸೊ ಕೆಲಸನ ಶುರು ಮಾಡೋಣ ಬನ್ನಿ. ಈಗ ಮೊದಲಿಗೆ ಕಿಚನ್ ಕಡೆ ಹೋಗ್ತಾಯಿದ್ದೀನಿ. ಕಿಚನ್ ನೋಡಿ ಹೆಂಗಿದೆ. ಯಪ್ಪ, ಇದನ್ನೆಲ್ಲ ನಾನು ಯಾವಾಗ ಕೆಲಸ ಮುಗಿಸ್ತೀನೋ ಅನಿಸ್ತಾ ಇದೆ. ಪಾತ್ರೆ ಅಂತೂ ರಾಶಿ ಇದೆ. ಸೊ ಪಾಪ ಅವರು ಮೊನ್ನೆ ಏನೋ ಪರೋಟ ಎಲ್ಲ ತಂದು ಮಾಡ್ಕೊಂಡು ತಿಂದಿದ್ದಾರೆ. ಹೆಣ್ಮಕ್ಳು ಆಲ್ಮೋಸ್ಟು ಇಲ್ಲ ಅಂತಂದರೆ ಗಂಡಸರು ಹೋಟ್ಲನ್ನ ತಂದು ತಿನ್ನೋದು, ಅಥವಾ ಹೋಟ್ಲು ಊಟ ಅಡ್ಜಸ್ಟ್ ಆಗಿಲ್ಲ ಅಂತಂದರೆ ಅವರೇನಾದರೂ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಸೊ ಪರೋಟ ತಂದುಬಿಟ್ಟು ಅದಕ್ಕೇನೋ ಚಟ್ನಿ ಏನಾದ್ರು ಮಾಡ್ಕೊಂಡು ತಿಂದಿದ್ದಾರೆ ಅಂದ್ಕೊತೀನಿ. ಸೊ ಇವಾಗ ನಾನು ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆಮೇಲೆ ಕೆಲಸ ಶುರು ಮಾಡ್ಕೊತೀನಿ.
ಎಲ್ಲರ ಮನೆಯೂ ಇದೇ ಬಾಳು. ಸೊ ನಾನಿಲ್ಲಿ ಇವಾಗ ಇಡ್ಲಿಗೆ ಹಾಕಿಟ್ಕೊಂಡಿದ್ದೀನಿ. ನಾನೇ ಅಂತಲ್ಲ, ಎಷ್ಟು ಜನ ಮನೇಲೂ ಹೆಂಗಸರು ಹೆಣ್ಮಕ್ಳು ಇಲ್ಲ ಅಂತಂದರೆ ಅವ್ರ ಮನೆ ಇದ್ದಲ್ಲ ಇದಕ್ಕಿಂತ ಖರಾಬಾಗಿರುತ್ತೆ. ಹಾಕೊಂಡಿರೋ ಬಟ್ಟೆ ಎಲ್ಲಿ ಬೇಕಲ್ಲೇ ಬಿಚ್ಚಿಸ್ತಿರ್ತಾರೆ, ಯೂಸ್ ಮಾಡಿದಂಥದ್ದು, ಕುಡ್ದಿರೋ ಗ್ಲಾಸು ಅಲ್ಲಲ್ಲೇ ಇರುತ್ತೆ. ಸೊ ಏನು ಮಾಡೋಂಗಿಲ್ಲ, ಹೆಣ್ಮಕ್ಳಿಲ್ಲ ಅಂತಂದರೆ ಇದೇ ಪರಿಸ್ಥಿತಿ. ಬ್ಯಾಚುಲರ್ ಮನೆಗಿಂತನೂ ಕಡೆ ಆಗಿರುತ್ತೆ. ಸೊ ಏನು ಮಾಡೋಂಗಿಲ್ಲ. ಇವಾಗ ಬ್ರೇಕ್ಫಾಸ್ಟ್ ರೆಡಿ ಆದಮೇಲೆ ತಿಂದು ಎಲ್ಲ ಕೆಲಸನೂ ಮಾಡ್ಕೊತೀನಿ. ಸೊ ಪಾತ್ರೆ ಅಂತೂ ರಾಶಿ ಇದೆ, ನನಗೋಸ್ಕರ ಕಾಯ್ತಾ ಇದೆ, ಅದು ಕರೀತಿದೆ ಬಾ ಬಾ ಅಂತ. ನಮ್ಮನೆಯವ್ರು ಹೇಳಿದ್ರು ಕೋಲ್ಡ್ ಕಡಿಮೆ ಆಗೋವರೆಗೂ ಪಾತ್ರೆ ವಾಶ್ ಮಾಡಬೇಡ ಅಂತ. ಅದು ತೊಳೆದಿಲ್ಲ ಅಂತಂದರೆ ನಾಳೆಲ್ಲ ನಾಡ್ದು ನನಗೆ ಜಾಸ್ತಿ ಆಗೋದು. ಸರಿ, ನಾನು ಕೇಳಿದೆ ರೀ ನೀವು ವಾಶ್ ಮಾಡ್ತೀರಾ ಅಂತಂದೆ. ಪಾಪ ಆಲ್ಮೋಸ್ಟ್ ನನಗೆ ಈ ಹುಷಾರಿಲ್ಲದ ಟೈಮಲ್ಲೆಲ್ಲ ಅವರು ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ, ವಾಶ್ ಮಾಡಿಕೊಟ್ಟಿದ್ದಾರೆ. ಬಟ್ ನಾನು ಕೇಳಿದೆ, ನೀವೇ ವಾಶ್ ಮಾಡ್ತೀರಾ ಆಗಿದ್ರೆ ನಾನು ವಾಶ್ ಮಾಡಲ್ಲ, ನನ್ನ ಕೋಲ್ಡ್ ಹುಷಾರಾಗೋವರೆಗೂ ವಾಶ್ ಮಾಡಲ್ಲ ಅಂದಿದ್ದಕ್ಕೆ, ಏ ಹೋಗಮ್ಮ ನಾನೇ ಹೊರಗಡೆಯಿಂದ ಸಾಕಾಗಿ ಬಂದಿರ್ತೀನಿ, ನಾನು ವಾಶ್ ಮಾಡಲ್ಲ ಅಂತಂದರು. ಸೊ ಪಾಪ ಪರವಾಗಿಲ್ಲ, ಅವ್ರು ಅಷ್ಟು ಮಾಡ್ಕೊಂಡು ಹೋಗ್ತಾರಲ್ಲ, ಅದು ಗ್ರೇಟು. ಇವಾಗ ಅವರೇ ಕೂಡ ತಿಂಡಿ ಮಾಡಿಕೊಂಡು ಕೂಡ ಹೋಗಿದ್ದಾರೆ. ಇಡ್ಲಿಗೆ ಎಲ್ಲ ಕಲಸಿಟ್ಟು ನೋಡಿ, ಹಿಟ್ಟೆಲ್ಲ ಇಲ್ಲಿ ಸೊ ಕಾಣಿಸಿದ್ಯಾ, ಹಿಟ್ಟು ಎಲ್ಲ ಕಲಸಿಟ್ಟು ಅವರೇ ಮಾಡಿಕೊಂಡು ಒಂದು ಒಬ್ಬೆನ ಅವರೇ ಮಾಡಿಕೊಂಡು ಬಾಕ್ಸಿಗೂ ಹಾಕ್ಕೊಂಡು ತೊಗೊಂಡೋಗಿದ್ದಾರೆ. ಆಮೇಲೆ ನನಗೆ ಎದ್ದೇಳಿಸಿದ್ರು ಅವರು.
ಸೊ ಹಂಗಾಗಿ ಅವ್ರು ಹೋದ್ಮೇಲೆ ನನಗೆ ವ್ಲಾಗ್ ಮಾಡೋಕ್ಕೆ ಸಾಧ್ಯ, ಅವ್ರಿದ್ದಾಗ ನಾನು ಮಾಡೋಕ್ಕಾಗಲ್ಲ. ಅವ್ರು ಅದು ಬೈತಾರೆ, ಹುಷಾರಿಲ್ದಿರೋ ಟೈಮಲ್ಲೂ ವ್ಲಾಗ್ ಮಾಡ್ತೀಯಲ್ಲೇ ನೀನು, ಯಪ್ಪ ಅದು ಎಷ್ಟು ಹುಚ್ಚಿಡ್ಸ್ಕೊಂಡಿದ್ಯಾ ನೀನು ವ್ಲಾಗು ವ್ಲಾಗು ಅಂತ ಇರ್ತಾರೆ. ನಾನು ಹಂಗೆಲ್ಲ ಹುಚ್ಚಿಡ್ಸ್ಕೊಂಡಿದ್ರೆ ನಾನು ಪೇಷಂಟಾಗಿ ಬೆಡ್ ಮೇಲೆ ಬಿದ್ದಿದ್ದಾಗ್ಲೂ ನಾನು ಹಾಯ್ ಫ್ರೆಂಡ್ಸ್ ಅಂತ ವ್ಲಾಗ್ ಮಾಡಬೇಕಾಗಿತ್ತಿತ್ತು. ಬಟ್ ಆದರೆ ನನಗೆ ಅಷ್ಟೊಂದೆಲ್ಲ ಅಡಿಟ್ ಆಗಿಲ್ಲ, ಅಷ್ಟೊಂದೆಲ್ಲ ಹುಚ್ಚಿಡ್ಸ್ಕೊಂಡಿಲ್ಲ. ಏನಂದರೆ ನನ್ನ ಪಾಪ ನನ್ನ ವ್ಯೂವರ್ಸ್ಗಳು ನನ್ನನ್ನು ಇಷ್ಟಪಟ್ಟು, ನನ್ನ ವ್ಲಾಗ್ನ ಇಷ್ಟಪಟ್ಟು ನೋಡೋಂಥವ್ರು ನಾನು ಬೇಸರ ಮಾಡಬಾರ್ದು. ಹಾಗೆ ಅವ್ರು ಕಾಯ್ತಾ ಇರ್ತಾರೆ, ಅವ್ರು ಕೇಳ್ತಾ ಇರ್ತಾರೆ, ಅಕ್ಕ ವ್ಲಾಗ್ನ ಮಾಡಿ ಯಾಕೆ ಸ್ಟಾಪ್ ಮಾಡಿಬಿಟ್ರಿ ಅಂತ. ಸೊ ಹಂಗಾಗಿ ನಾನು ಮಾಡಿದ್ದಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಇದೊಂದು ಹೇಳ್ಬೇಕಂತ ಅನ್ನಿಸ್ತು, ಹಂಗಾಗಿ ಹೇಳ್ದೆ. ಏನಾದ್ರು ತಪ್ಪಿದ್ರೆ ಕ್ಷಮಿಸ್ಬಿಡಿ. ಸೊ ಇವಾಗ ತಿಂಡಿ ತಿನ್ಬಿಟ್ಟು ನಾನು ಮಾತಾಡ್ತೀನಿ. ನನಗೆ ಇವಾಗ ಎನರ್ಜಿ ಇಲ್ಲ, ಎನರ್ಜಿ ಬೇಕು. ನನ್ನ ವಾಯ್ಸು ಸ್ವಲ್ಪ ಮಾತಾಡ್ತಿದ್ರೆ ಕೆಮ್ಮು ಸ್ಟಾರ್ಟ್ ಆಗ್ತಿದೆ ಆಲ್ರೆಡಿ, ಆಗ್ತಿಲ್ಲ ನನಗೆ ಮಾತಾಡೋಕ್ಕಾಗ್ತಿಲ್ಲ. ಒಂಚೂರು ಬ್ರೇಕ್ ತೊಗೋತೀನಿ, ಆಮೇಲೆ ಸಿಗ್ತೀನಿ ನಿಮಗೆ. ಇವಾಗ ಬ್ರೇಕ್ಫಾಸ್ಟ್ ಹಾಕ್ಕೊಂಡಿದ್ದೀನಿ, ನಿಮಗೆ ತೋರಿಸಲ್ಲ, ಹೊಟ್ಟೆ ನೋವು ಬರುತ್ತೆ ಮನೆ. ಸೊ ಬಿಸಿ ಬಿಸಿ ನೀರು, ಬಿಸಿ ಬಿಸಿ ನೀರು. ಸೊ ಇವಾಗ ಕೇಳಿಸಿದ್ಯಾ? ಇವಾಗ ಬಿಸಿ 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 ಇಡ್ಲಿ. ಸೊ ನೀವು ಬ್ರೇಕ್ಫಾಸ್ಟ್ ಮಾಡಿ. ಮತ್ತು ನನಗೆ ಒಂದು ಸ್ವಲ್ಪ ಜನ ಕಮೆಂಟ್ಸ್ ಮಾಡಿದ್ರಿ, ಅಕ್ಕ ನಿಮ್ಮದು ಹೋಮ್ ಟೂರು ವ್ಲಾಗ್ನ ಮಾಡಿ. ನಾನು ಕೇಳಿದ್ದೆ, ಯಾವ ಥರದ ವ್ಲಾಗ್ ಮಾಡಲಿ ಇನ್ನು ಮುಂದೆ, ನಿಮ್ಗೆ ಯಾವ ಥರದ್ದು ಏನಾದರೂ ಕ್ವಶನ್ ಕೇಳೋದಿದ್ರೆ ಕೇಳಿ, ಯಾವ ಥರ ವ್ಲಾಗ್ ಬೇಕು ನಿಮಗೆ, ನೀವು ಯಾವ ಥರ ವ್ಲಾಗ್ ಕೇಳ್ತೀರೋ ಆ ಥರ ವ್ಲಾಗ್ ನಾನು ಮಾಡ್ತೀನಿ ಅಂತ. ಒಂದಿಬ್ಬರು ಮೂರು ಜನ ಅಕ್ಕ ಏನು ರಾಖಿ ಮದುವೆ ವಿಡಿಯೋನ ಮಾಡಿ ಅಂತ. ಖಂಡಿತ ಅದನ್ನು ಮಾಡ್ತೀನಿ, ಇನ್ನೂ ಅದಕ್ಕೆ ಟೈಮ್ ಬೇಕು, ಟೈಮ್ ಬರಬೇಕು, ಅವಾಗ ಮಾಡ್ತೀನಿ. ಆಮೇಲೆ ಹೋಮ್ ಟೂರ್ ಮಾಡಿ ಅಂತ ಹೇಳಿದ್ರಿ, ಅದಕ್ಕೂ ಸ್ವಲ್ಪ ದಿನ ಟೈಮ್ ಬೇಕು, ಅದನ್ನು ಮಾಡ್ತೀನಿ. ಮತ್ತು ನಾನು ಅಷ್ಟು ಕೇಳಿದ್ದೆ, ನಿಮಗೆ ಏನಾದರೂ ಕೇಳೋದಿದ್ದರೆ ಖಂಡಿತವಾಗೂ ಕೇಳಿ, ನಾನು ಅದಕ್ಕೆ ರೀಪ್ಲೈ ಮಾಡ್ತೀನಿ ಅಂತ. ಒಬ್ರಿಗಾದರೂ ನನ್ನ ಮಾತಿಗೆ ಬೆಲೆ ಬೇಡವಾ? ಅದೇ ರೇಗಿಸ್ತಿದ್ರು ಅದನ್ನೇ. ಅಂತಂಥ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆ ಅವ್ರು ಏನೂ ರೀಪ್ಲೈ ಮಾಡಲ್ಲ ಕೇಳೋದಕ್ಕೆ. ನಿನಗೆ ಕೇವಲ ಜುಜುಬಿ 1000 ಜನ ಸಬ್ಸ್ಕ್ರೈಬರ್ ಆಗಿರೋದಕ್ಕೇ ನೀನು ಕ್ವಶನ್ ಕೇಳಿದ ತಕ್ಷಣ ಅವರು ರಿಪ್ಲೈ ಮಾಡಿಬಿಡ್ತಾರಾ ಅಂತ. ಸೊ ನಾಳೆ ಒಂದಲ್ಲ ಒಂದಿನ ಖಂಡಿತವಾಗೂ ದೊಡ್ಡ ಯೂಟ್ಯೂಬರ್ ಆಗೇ ಆಗ್ತೀನಿ, ಬಿಡಲ್ಲ. ಆದರೆ ಇನ್ನೊಂದು ಹೇಳಬೇಕು ನಾನು, 1000 ಜನ 1000 ಸಬ್ಸ್ಕ್ರೈಬರ್ ಆಗಿದ ತಕ್ಷಣ ನಿಮ್ಗೆ ಈಗ ಆಲ್ರೆಡಿ ದುಡ್ಡು ಬರ್ತಿದೆ ಹಾಗೆ ಹೀಗೆ ಅಂತ ಸುಮಾರು ಜನ ಅಂತಿದ್ರಿ. ಸತ್ಯವಾಗೂ ಇಲ್ಲ, 1000 ಜನ ಸಬ್ಸ್ಕ್ರೈಬರ್ ಆಗಿದ ತಕ್ಷಣವೇ ದುಡ್ಡು ಬರೋದಾಗಿದ್ರೆ ಎಷ್ಟೋ ಜನ 1000 ಸಬ್ಸ್ಕ್ರೈಬರ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡ್ಬಿಡೋರು. ಹಂಗೆಲ್ಲ ಏನಿಲ್ಲ. ಯೂಟ್ಯೂಬ್ದು ಒಂದಷ್ಟು ರೂಲ್ಸು ರೆಗ್ಯುಲೇಷನ್ಸ್ ಇದೆ. ಮತ್ತು 4000 ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗಬೇಕು. ನಾನು ಇನ್ನೂ ಅದನ್ನೆಲ್ಲ ಮಾಡಿಲ್ಲ. ಪುಣ್ಯಾತ್ಮರು ಸ್ವಲ್ಪ ಜನ ಮಾತ್ರ ನನ್ನನ್ನು ಇಷ್ಟಪಡೋರು, ಕಷ್ಟಪಟ್ಟು ನನ್ನ ವೀಡಿಯೋನ ನೋಡ್ತಾರೆ ಇಷ್ಟಪಟ್ಟು. ಸೊ ಅದು ಒಂದು 1000 ಜನ 1000 ವಾಚಿಂಗ್ ಟೈಮ್ ಆಗಿರೋದೇ ನನ್ನ ಗ್ರೇಟ್ ಗ್ರೇಟ್, ಅದಕ್ಕೊಂದು ಸೆಲೆಬ್ರೇಷನ್ ಮಾಡ್ಬೇಕು ನಾನು. ಸೊ ಇನ್ನು 4000, ಇನ್ನೂ 3000 ಕಂಪ್ಲೀಟ್ ಮಾಡಬೇಕಲ್ಲ ನಾನು ವಾಚಿಂಗ್ ಟೈಮು. ಸೊ ಕಾಯ್ತಾ ಇದ್ದೀನಿ, ಆಗುತ್ತೆ ನಿಧಾನಕ್ಕೆ. ಸೊ ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದುಬಿಡ್ತೀನಿ. ನೆಕ್ಸ್ಟ್ ಏನು ಕೆಲಸ ಮಾಡ್ತೀನಿ ತೋರಿಸ್ತೀನಿ. ಫಟಾಫಟ ಅಂತ ಎಲ್ಲ ಕೆಲಸ ಮಾಡಬೇಕು, ಅದಕ್ಕೆ ಎನರ್ಜಿ ಬೇಕಲ್ವ, ಅದಕ್ಕೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತಿಂದ್ಬಿಟ್ಟು ಕೆಲಸ ಶುರು ಮಾಡೋಣ. ತಿನ್ಕೊಂಬಂದ್ಬಿಡ್ತೀನಿ, ನನಗೆ ಸ್ವಲ್ಪ ಬ್ರೇಕ್ ಬೇಕು ತಿನ್ಕೊಂಬರೋಕ್ಕೆ. ಖಾಲಿ ಹಿಂಗೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಬಿಸಿ ಬಿಸಿ ನೀರನ್ನ ಗಂಟ್ಲಿಗೆ ಉಯ್ಕೊಳ್ಳಿ, ಆಹಾ ಹೆಂಗಿರುತ್ತೆ. ಈಗ ಕಟ್ಕೊಂಡಿರೋ ಗಂಟ್ಲೆಲ್ಲ ಕಿತ್ಕೊಂಡು ಓಡೋಗ್ಬಿಡುತ್ತೆ ಹಂಗೆ ನಿಜ. ನಮ್ಮಮ್ಮ ಸಿಕ್ಕಾಪಟ್ಟೆ ಬಿಸಿನೀರು ಕುಡಿತಾರೆ. ನಮ್ಮಮ್ಮ ನೋಡಿನೇ ನಾನು ಕಲ್ತಿದ್ದು, ಯಪ್ಪ ಹೆಂಗೆ ಕುಡಿತಾರಪ್ಪ ಅಂತ ಅಂತಿದ್ದೆ. ನಮ್ಮಮ್ಮ ಹುಷಾರಿಲ್ಲದ ಟೈಮಲ್ಲಿ ಸಖತ್ತಾಗಿ ಕುಡಿತಾರೆ ಬಿಸಿನೀರನ್ನ ಮಾತ್ರ. ಹಿಂಗೆ ಎತ್ತಿದ್ರೆ ಒಂದು ಹಾಫ್ ಗ್ಲಾಸ್ ಅಂತೂ ಖಾಲಿ ಆಗಬೇಕು, ಆ ಥರ ಕುಡಿತಾರೆ ನಮ್ಮಮ್ಮ. ನಾನು ಹಂಗನ್ಕೋದು, ಅಮ್ಮ ಗಂಟ್ಲು ಸುಟ್ಟೋಗಲ್ವ, ಹೊಟ್ಟೆ ಸುಡಲ್ವಮ್ಮ ಅಂತ. ನಾನು ಎಷ್ಟೋ ಸರಿ ನಮ್ಮಮ್ಮ ನೋಡಿ ನಾನು ಹಂಗೆ ಟ್ರೈ ಮಾಡಿದ್ದೀನಿ. ನಿಜ ಒಂಥರ ರಿಲೀಫ್ ಸಿಕ್ಕುತ್ತೆ, ಒಂಥರ ಗಂಟ್ಲೆಲ್ಲ ಕಟ್ಕೊಂಡಿರೋದು ಒಂಥರ ಕ್ಲಿಯರ್ ಆಗುತ್ತೆ ನಿಜವಾಗ್ಲೂ. ನಾನು ಅದನ್ನು ತುಂಬ ಸರಿ ಟ್ರೈ ಮಾಡಿದ್ದೀನಿ, ಈಗಲೂ ಕೂಡ ಅದನ್ನೇ ಟ್ರೈ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಹೊಡಿತಾ ಇದೆ ನನಗೆ. ಬ್ರೇಕ್ಫಾಸ್ಟ್ ಮುಗೀತು, ನೆಕ್ಸ್ಟ್ ಕೆಲಸ. ಸೊ ನೆಕ್ಸ್ಟ್ ಕೆಲಸ ಏನಿದೆ ಇವಾಗ ಬ್ರೇಕ್ಫಾಸ್ಟ್ ಮುಗಿಸಿದ್ಮೇಲೆ ಬನ್ನಿ ಹೋಗೋಣ. ಇಂಥ ಬೇಸಿಗೆ ಟೈಮಲ್ಲೂ ಈ ಕೆಮ್ಮು ನೆಗಡಿ ಆಗುತ್ತೆ ಅಂದರೆ ಏನು ವಿಚಿತ್ರ ಇರ್ಬೋದಲ್ವ. ಇದು ಯಾವ ಥರ ಸೀಸನ್ ಅಂತಲೇ ಹೇಳಕ್ಕೆ ಬರೋಲ್ಲ. ಸೊ ಇವಾಗ ಬಾಯೆಲ್ಲ ವಾಶ್ ಮಾಡಿ ಪಾತ್ರೆನ ವಾಶ್ ಮಾಡಬೇಕು. ಬಟ್ ತಿಂದಿದ ತಕ್ಷಣ ಪಾತ್ರೆ ವಾಶ್ ಮಾಡೋದು ಬೇಡ ಅನಿಸ್ತಾ ಇದೆ, ಅದು ಒಳ್ಳೆಯದು ಅಲ್ಲ ಕೂಡ. ಸೊ ಇವಾಗ ಕಸ ಗುಡಿಸ್ಬಿಡೋಣ. ಕಸ ಗುಡಿಸಿ ಆಮೇಲೆ ನೆಲ ಒರೆಸಿ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಅದನ್ನು ಆನ್ ಮಾಡಿಬಿಟ್ಟು ಆಮೇಲೆ ಪಾತ್ರೆ ವಾಶ್ ಮಾಡ್ಕೋತೀನಿ. ಸೊ ಕೆಲಸನ ಬೇಗ ಬೇಗ ಶುರು ಮಾಡ್ಕೊತೀನಿ, ಬನ್ನಿ. ಒಂದು ನಿಮಿಷ ಲೈಟ್ ಆನ್ ಮಾಡ್ಕೊಂಡ್ಬರ್ತೀನಿ, ಕತ್ಲಲ್ಲಿ ನಿಮಗೆ ಕಾಣಿಸಲ್ಲ ವಿಡಿಯೋ. ಸೊ ವಾಷಿಂಗ್ ಮಿಷಿನ್ನ ಆನ್ ಮಾಡ್ಕೊಂಬಿಟ್ಟು ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡ್ರೆ ಸೊ ಬಟ್ಟೆ ಎಲ್ಲ ವಾಶ್ ಆಗೋಷ್ಟೊತ್ತಿಗೆ ನಾನು ಕಸ ಗುಡಿಸಿ ನೆಲ ಒರೆಸಿ ಕೂಡ ಆಗಿರುತ್ತೆ. ಸೊ ಕಸ ಗುಡಿಸಿ ನೆಲ ಒರೆಸೋಷ್ಟೊತ್ತಿಗೆ ಬಟ್ಟೆ ಎಲ್ಲ ಆಚೆ ಬಂದಿರುತ್ತೆ ಡ್ರೈ ಆಗಿ. ತಗೊಂಡೋಗಿ ಬಿಸಿಲಿಗೆ ಒಣಗಾಕಿದ್ಮೇಲೆ ಒಣಗಾಕಿ ಅದು ಸ್ವಲ್ಪ ಬಿಸಿಲಲ್ಲಿ ಒಣಗೋಷ್ಟೊತ್ತಿಗೆ ಪಾತ್ರೆ ಕೂಡ ವಾಶ್ ಮಾಡ್ಕೊತೀನಿ. ಅದು ಪಾತ್ರೆ ಎಲ್ಲ ವಾಶ್ ಮಾಡಿದಾದ್ಮೇಲೆ ಅಷ್ಟೊತ್ತಿಗೆ ಬಟ್ಟೆ ಕೂಡ ಫುಲ್ ಡ್ರೈ ಆಗಿರುತ್ತೆ. ಆಮೇಲೆ ಚೆನ್ನಾಗಿ ಬಿಸಿಲು ಹೊಡಿತಿದೆಲ್ಲ, ಸೊ ಚೆನ್ನಾಗಿ ಬೇಗನೆ ಒಣ್ಕೊಂಡಿರುತ್ತೆ. ಅದನ್ನ ಎತ್ಕೊಂಡು ಬಂದು ಫಟಾಫಟ್ ಅಂತ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ರೆ ಸೊ ಆಲ್ಮೋಸ್ಟ್ ಕೆಲಸ ಮುಗಿಯುತ್ತೆ. ಆಮೇಲೆ ಸಂಜೆ ಮೇಲೆ ಮತ್ತೆ ವ್ಲಾಗ್ನ ಮಾಡ್ಕೊತೀನಿ. ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಸ್ವಲ್ಪ ವೀಡಿಯೋನ ಶಾರ್ಟ್ ಶಾರ್ಟಾಗಿ ಕ್ಲಿಪ್ಪಿಂಗ್ ಮಾಡಿಕೊಂಡು ವೀಡಿಯೋ ಹಾಕ್ತಾಯಿದ್ದೀನಿ ನಿಮಗೆ. ಸೊ ಇವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ. ಇವಾಗ ಇದಾಗಲಿ, ಅಷ್ಟೊತ್ತಿಗೆ ಹೇಳ್ದಂಗೆ ಕಸ ಗುಡಿಸಿ ನೆಲ ಒರೆಸ್ಕೊಂಡ್ಬಿಡ್ತೀನಿ. ಕಸ ಗುಡಿಸಿ ನೆಲ ಒರೆಸೋ ಆದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ, ಓಕೆನಾ? ಬಟ್ ಕಸ ಗುಡಿಸಿದ್ದು ನೆಲ ಒರೆಸಿದ್ದು ತೋರಿಸ್ತೀನಿ. ಆಮೇಲೆ ಅದನ್ನು ಹೇಳ್ತೀರಾ, ನೀ ಕಸ ಗುಡಿಸ್ಲಿಲ್ಲ ನೆಲ ಒರೆಸಿಲ್ಲ ಅಂತ. ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ. ಸೊ ಇವಾಗ ಕಸ ಎಲ್ಲ ಗುಡಿಸಿದಾಯಿತು. ಇನ್ನು ನೆಕ್ಸ್ಟು ನೆಲ ಒರೆಸ್ಬೇಕು. ನಾವೆಷ್ಟೇ ದುಡ್ಡು ಕೊಟ್ಟು ಬಟ್ಟೆ ತೊಗೊಬಂದು ಟಿಪಾಯಿ ಒರ್ಸೋಕ್ಕೋ ಕಿಚನ್ ಕ್ಲೀನ್ ಮಾಡೋದಕ್ಕೋ ತೊಗೊಬಂದು ಇಟ್ಕೊಂಡ್ರೆ ಅದು ಒಂದು ವಾರ ಅಷ್ಟೇ ಚೆನ್ನಾಗಿರುತ್ತೆ. ಆಮೇಲೆ ಅದೇನೋ ಹೇಳ್ತಾರಲ್ಲ ಹಂಗೆ, ಕೊನೆಗೆ ಗಂಡನ ಬನೀನೇ ಗತಿ. ಇಲ್ಲಿ ನೋಡಿ, ನಾನು ಯೂಸ್ ಮಾಡ್ತಿರೋದು ಅವ್ರ ಬ್ರ್ಯಾಂಡ್ ಬನೀನೇ ಕಟ್ ಮಾಡಿಬಿಟ್ಟಿದ್ದೀನಿ. ಸೊ ಸುಮಾರು ಜನ ಅವ್ರ ಮಕ್ಕಳು ಬಟ್ಟೆ, ಚಡ್ಡಿ, ಶರ್ಟು ಎಲ್ಲನೂ ಕಟ್ ಮಾಡಿ ವೇಸ್ಟ್ ಮಾಡಿ ಈ ಥರ ಒರ್ಸೋದಕ್ಕೆ ಇಟ್ಕೊತೀವಿ. ಹಂಗೆ ಎಂಥ ಬ್ರ್ಯಾಂಡ್ ತಂದು ಕೊಟ್ರು ಅದು ಹಾಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈ ಧೂಳು ಇದು ಸುಮ್ಮನೆ ನೀರಲ್ಲಿ ಎಜ್ಜೋದೇ ಒಳ್ಳೇದು. ಇದನ್ನು ಸುಮ್ಮನೆ ಸಂಧಿ ಪಂದಿಲೆಲ್ಲ ಒರೆಸ್ಕೊಂಡು ಇಟ್ಕೊಳ್ಳೋಕ್ಕಿಂತ. ಸೊ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಂದ್ಬಿಡ್ತೀನಿ. ನೋಡಿ, ಇವಾಗ ಇದು ಫುಲ್ಲು ಕ್ಲೀನ್ ಮಾಡಿದೆ, ಅದಷ್ಟು ಕ್ಲೀನ್ ಆಯಿತು. ಟಿಪಾಯಿನೂ ಒರೆಸಿದೆ. ಸೊ ಸೋಫಾ ಬಟ್ಟೆನ ಸರಿ ಮಾಡಿದ್ದೀನಿ. ಇವಾಗ ಕಸ ಗುಡಿಸಿ ನೆಲ ಒರೆಸ್ಬೇಕು. ಸಾರಿ ಕಸ ಗುಡಿಸಿದ್ದೀನಿ, ನೆಲ ಒರೆಸ್ಬೇಕು. ನೋಡಿ, ಇವಾಗ ಮನೆಯೆಲ್ಲ ಕ್ಲೀನ್ ಆಗಿದೆ. ಸೊ ಇನ್ನು ವಾಷಿಂಗ್ ಮಿಷಿನಲ್ಲಿ ಇನ್ನೊಂದು ನಿಮಿಷ ಇದೆ, ಅದನ್ನು ಆಫ್ ಮಾಡಿದ್ರೆ ಅದು ಬಟ್ಟೆನೆಲ್ಲ ತೊಗೊಂಡೋಗಿ ಆಚೆ ಒಣಗಾಕೋದಕ್ಕೆ ಸರಿ ಹೋಗುತ್ತೆ. ಸೊ ಕಸ ಎಲ್ಲ ಗುಡಿಸಿ ನೀಟಾಗಿ ಟಿಪಾಯ್ ಎಲ್ಲ ಒರೆಸ್ಕೊಂಡು ಸೋಫಾ ಎಲ್ಲ ರೆಡಿ ಮಾಡಿ ನೆಲೆಲ್ಲ ಒರೆಸಿ ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಮಾಡುವಾಗ ನಾನು ಬ್ರೇಕ್ಫಾಸ್ಟ್ ಮಾಡಿದ ಮೇಲೆ ನಾನು ಟ್ಯಾಬ್ಲೆಟ್ಸ್ ತಿಂದಿಲ್ಲ. ಅಂದರೆ ಬ್ರೇಕ್ಫಾಸ್ಟ್ ಮಾಡಿದ ತಕ್ಷಣವೇ ಯಾರೂ ಟ್ಯಾಬ್ಲೆಟ್ಸ್ ತಿನ್ನಬೇಡಿ, ಒಂದು <clears throat> ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಟ್ಯಾಬ್ಲೆಟ್ಸ್ನ ತಿನ್ನಿ. ಸೊ ನಾನು ಅದಕ್ಕೇ ಬ್ರೇಕ್ಫಾಸ್ಟ್ ಮಾಡಿದ ತಕ್ಷಣವೇ ಕಸ ಗುಡಿಸಿ ನೆಲ ಎಲ್ಲ ಒರೆಸ್ಕೊಂಡು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ ಮೇಲೆ ಇವಾಗ ನಾನು ಟ್ಯಾಬ್ಲೆಟ್ಸ್ ತಿಂತಾಯಿದ್ದೀನಿ. ಸೊ ಯಾರೇ ಆಗಲಿ ದಯವಿಟ್ಟು ತಕ್ಷಣವೇ ನೀವು ಬ್ರೇಕ್ಫಾಸ್ಟ್ ಮಾಡಿದ ತಕ್ಷಣ ತಿನ್ನಕ್ಕೆ ಹೋಗಬೇಡಿ, ಓಕೆನಾ?
ವಾಷಿಂಗ್ ಮಿಷಿನು ಮುಗೀತು ನನ್ನ ಡ್ಯೂಟಿ, ಬಂದು ಆಫ್ ಮಾಡಮ್ಮ ಅಂತ ಕರಿತಿದೆ ಅದು. ಸೊ ಇವಾಗ ಟ್ಯಾಬ್ಲೆಟ್ಸ್ ನಿಮ್ಗೆ ನುಂಗ್ಬೇಕು ನಾನು. ಆಯ್ತಪ್ಪ, ಬಂದೆ ಬಂದೆ. ನೋಡಿ ಎಷ್ಟೊಂದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, 3-4 ಇದೆ. ಸೊ ಆಲ್ರೆಡಿ ಎಲ್ಲ 1 2 3 ತಿಂದಿದ್ದೀನಿ, ಇನ್ನು ಎಲ್ಲ ಒಂದೊಂದು ಉಳ್ಕೊಂಡಿದೆ, ತಿಂದು ಖಾಲಿ ಮಾಡಬೇಕು. ನಾನು ಇವಾಗ ಬೆಳಕಲ್ಲೇ ವೀಡಿಯೋ ಮಾಡ್ತಾಯಿರೋದು, ಬಟ್ ಕತ್ಲೆ ಅಂತ ಅನಿಸುತ್ತೆ, ಆದರೆ ಸ್ಕ್ರೀನ್ ತೆಗೆದ್ರೆ ಫೋಕಸ್ಸೇ ಬರೋಲ್ಲ, ತುಂಬ ಬೆಳಕು ಹೊಡೆಯುತ್ತೆ ಮುಖದ ಮೇಲೆ, ಕ್ಲಾರಿಟಿ ಕಾಣಿಸಲ್ಲ. ಸೊ ಹಂಗಾಗಿ ನಾನು ತೆಗಿಯೋಕೆ ಹೋಗಲ್ಲ ಅಷ್ಟೇ. ಸೊ ಇವಾಗ ಮಾತ್ರೆನ ತಿನ್ಕೊಂಡ್ಬಿಡ್ತೀನಿ. ಇವಾಗ ನನಗೆ ನನ್ನ ವಾಯ್ಸ್ ಕೇಳೋಕ್ಕಾಗ್ತಿಲ್ಲ, ಒಂಥರ ಅನ್ನಿಸ್ತಾ ಇದೆ. ಸೊ ಇವಾಗ ಬಟ್ಟೆ ಎಲ್ಲ ವಾಶ್ ಆಗಿದೆ. ಇವಾಗ ಇದನ್ನು ತೊಗೊಂಡೋಗಿ ಒಣಗಾಕ್ಬಿಟ್ಟು ಬರ್ತೀನಿ, ಆಮೇಲೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಇವಾಗ ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಫಿಂಗರ್ ಚಿಪ್ಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಹಾಕೊಂಡ್ಬಿಡೋಣ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಅಂಗಡಿಯಿಂದ ತಂದಿರೋ ಪ್ಯಾಕೆಟ್, ಇದು ಮನೆಯಲ್ಲಿ ಮಾಡಿರೋವಂಥದ್ದಲ್ಲ. ಇವಾಗ ಇದಾಗಿದೆ. ಸೊ ಪ್ಲೇಟಿಗೆ ಹಾಕ್ಬಿಟ್ಟು ಸಾಸ್ ಹಾಕಿ ಚೀಸ್ ಹಾಕಿ ಕೊಡ್ತೀನಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಚೀಸ್ ಹಾಕಿದ್ದೀನಿ, ಇವಾಗ ಸಾಸ್ ಹಾಕ್ತಾಯಿದ್ದೀನಿ. ಇವಾಗ ತೊಗೊಂಡೋಗಿ ಕೊಡೋಣ.
ಇವತ್ತು ನೈಟ್ ಊಟಕ್ಕೆ ನಾನು ಅಂಗಡಿಯಿಂದ ಸಿಗುವಂಥ ಅನಿಲ್ ಶಾವಿಗೆನ ತಂದು ಮಾಡ್ತಾಯಿದ್ದೀನಿ. ಇದಕ್ಕೆ chicken saaru ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ನೈಟ್ ಊಟಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ ಈ ಥರ. ಈ ಥರ ನಾವೇ ಮನೆಯಲ್ಲೂ ಕೂಡ ಮಾಡ್ಕೋಬೋದು ಶಾವಿಗೆ ಹೋಳಿಗೆ ಒತ್ತೋದಿದ್ರೆ. ಸೊ ಅದರಲ್ಲೇನೂ ಕೂಡ ಮಾಡ್ಕೊಬೋದು, ಮುದ್ದೆ ಎಲ್ಲ ಮಾಡಿಕೊಂಡು. ನಾನು ಅದನ್ನು ಕೂಡ ಮಾಡಿದ್ದೀನಿ ಆಲ್ರೆಡಿ, ಯೂಟ್ಯೂಬಲ್ಲಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಬೇಕಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ನೀವು ಹೋಗಿ ನನ್ನ ಯೂಟ್ಯೂಬಲ್ಲೂ ಚೆಕ್ ಮಾಡ್ಕೊಬೋದು. ಸೊ ಇವತ್ತು ನೈಟ್ ಊಟಕ್ಕೆ ಈ ಶಾವಿಗೆನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ಬೇಗ ಕೂಡ ಆಗುತ್ತೆ. ಇದ್ರ ಪ್ರೊಸೀಜರ್ ಕೂಡ ಹೇಗೆ ಮಾಡೋದಂತೇಳಿ ನಾನು ತೋರಿಸಿದ್ದೀನಿ, ನೋಡ್ಕೋಬೋದು ನೀವು ಅಲ್ಲಿ ಹೋಗಿ. ಇದಕ್ಕೆ chicken saaru ಕಾಂಬಿನೇಷನ್ ಅಂತ ಹೇಳಿದ್ನಲ್ಲ, ಸೊ ಚೆನ್ನಾಗಿರುತ್ತೆ chicken saaru. ನಾಟಿ ಕೋಳಿ ಸಾರಾದ್ರೂ ಆಗಿರ್ಬೋದು, ಬೈಲರಾದರೂ ಆಗಿರ್ಬೋದು. ಸೊ ಇವಾಗ ಇದನ್ನು ಹಾಕೊಡ್ತಾ ಇದ್ದೀನಿ ಅವರಿಗೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಕೊಡೋದನ್ನು ಮರಿಬೇಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.